ಸ್ನೇಹಿತರೆ ನಮಸ್ಕಾರ. ನಾನು ಶಿರಾ ತಾಲೂಕಿನ ಇತಿಹಾಸವನ್ನೊಳಗೊಂಡಂತಹ ಎರಡು ಪುಸ್ತಕಗಳನ್ನು ನಿಮಗೆ ತಿಳಿಸ್ತೇನೆ. ಒಂದು ಶಿರಾ ತಾಲೂಕು ದರ್ಶನ, ಮತ್ತೊಂದು ಶಿರಾ ತಾಲೂಕು ಸ್ಮಾರಕಗಳು ಹಾಗೂ ಶಾಸನಗಳು. ಈ ಎರಡು ಪುಸ್ತಕಗಳನ್ನು ಬರೆದಿರೋ ಅಂಥವ್ರು ಡಾಕ್ಟರ್ ಎನ್ ನಂದೀಶ್ವರ್ ಸರ್. ಈ ಎರಡು ಪುಸ್ತಕಗಳಿಂದ ನೀವು ಶಿರಾ ತಾಲೂಕಿನ ಇತಿಹಾಸವನ್ನು, ಸಂಪೂರ್ಣವಾದ ಇತಿಹಾಸವನ್ನು ತಿಳ್ಕೊಬೋದು. ಈ ಶಿರಾ ತಾಲೂಕು ದರ್ಶನ ಈ ಪುಸ್ತಕದಲ್ಲಿ ಏನೆಲ್ಲ ಅಡಕವಾಗಿದೆ, ಏನೆಲ್ಲ ವಿಶೇಷ ಅಂಶಗಳನ್ನು ಹೊಂದಿದೆ ಅಂದರೆ, ಶಿರಾ ಶಿರಾ ತಾಲೂಕಿನ ಭೌಗೋಳಿಕ ಪರಿಸರ ಅಂದರೆ ಶಿರಾ ತಾಲೂಕಿನ ವಿಸ್ತೀರ್ಣ, ಶಿರಾ ತಾಲೂಕಿನಲ್ಲಿರುವಂತಹ ಗ್ರಾಮಗಳು, ಹೀಗೆ. ಮತ್ತು ರಾಜಕೀಯ ಚರಿತ್ರೆ, ಶಿರಾ ತಾಲೂಕಿನಲ್ಲಿ ಯಾವ್ಯಾವ ಯಾವ್ಯಾರು ಯಾವ್ಯಾವ ಇಸ್ವಿಯಲ್ಲಿ ಒಂದು ರಾಜಕೀಯವನ್ನು ಮಾಡಿದ್ರು, ರಾಜಕೀಯವನ್ನು ಇತಿಹಾಸವನ್ನು ಒಳಗೊಂಡಿರುವಂಥದ್ದು. ಮತ್ತೊಂದು ಸ್ವತಂತ್ರ ಹೋರಾಟಗಾರರು ಅಂದರೆ ಶಿರಾ ತಾಲೂಕಿನಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಯಾರ್ಯಾರು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಸ್ವತಂತ್ರ ಹೋರಾಟ ಯಾವುದೇ ಪುಸ್ತಕದಲ್ಲಿಲ್ಲ ಸ್ವತಂತ್ರ ಹೋರಾಟಗಾರರ ಬಗ್ಗೆ, ಬಟ್ ಈ ಪುಸ್ತಕದಲ್ಲಿ ಅಂತಹ ಸ್ವತಂತ್ರ ಹೋರಾಟಗಾರರನ್ನು ಗುರುತಿಸಿ ಬರೆದಿದ್ದಾರೆ. ನಿಜಕ್ಕೂ ಶಿರಾ ತಾಲೂಕಿನ ಭೌಗೋಳಿಕ ಪರಿಸರ, ರಾಜಕೀಯ ಚರಿತ್ರೆ ಮತ್ತು ಸ್ವತಂತ್ರ ಹೋರಾಟಗಾರರು ಯಾವುದೇ ಪುಸ್ತಕದಲ್ಲಿ ನಮೂದಾಗದೇ ಇರುವಂತಹ ಗ್ರಾಮೀಣ ಮಟ್ಟದ ಸ್ವತಂತ್ರ ಹೋರಾಟಗಾರರ ಬಗ್ಗೆ ನೀವು ಈ ಪುಸ್ತಕದಲ್ಲಿ ತಿಳ್ಕೊಬೋದು. ಸಾಮಾಜಿಕ ಜೀವನ ಅಂದರೆ ಶಿರಾ ತಾಲೂಕಿನ ಜನಜೀವನ ಹೇಗಿತ್ತು, ಅವರು ದವಸ ಧಾನ್ಯಗಳನ್ನು ಯಾವ್ಯಾವ ಧಾನ್ಯಗಳನ್ನು ಬೆಳೀತಾ ಇದ್ದರು, ಶಿರಾ ತಾಲೂಕಿನಲ್ಲಿ ಇರುವಂತಹ ಗ್ರಾಮಗಳ ಬಗ್ಗೆ ಯಾವ್ಯಾವೆಲ್ಲ ಗ್ರಾಮಗಳಿವೆ, ಯಾವ ಊರಲ್ಲಿ ಯಾವ್ಯಾವ ದೇವಸ್ಥಾನಗಳಿವೆ, ಶಿರಾ ತಾಲೂಕಿನಲ್ಲಿರುವಂತಹ ವಿಶೇಷವಾದ ಪುರಾಣ ಸ್ಥಳ ಸ್ಥಳಗಳು, ಪೌರಾಣಿಕ ಹಿನ್ನೆಲೆ ಉಳ್ಳಂತಹ ದೇವಸ್ಥಾನಗಳ ಬಗ್ಗೆ ಹತ್ತು ಮತ್ತು ಹತ್ತು ಹಲವಾರು ವಿಚಾರಗಳನ್ನು ಈ ಶಿರಾ ತಾಲೂಕು ದರ್ಶನ ಪುಸ್ತಕದಿಂದ ನೀವು ತಿಳ್ಕೊಬೋದು. ಸ್ನೇಹಿತರೆ, ಮತ್ತೊಂದು ಪುಸ್ತಕ ಶಿರಾ ತಾಲೂಕಿನ ಸ್ಮಾರಕಗಳು ಮತ್ತು ಹಾಗೂ ಶಾಸನಗಳು ಅಂತ. ಈ ಪುಸ್ತಕದಲ್ಲಿ ಏನಪ್ಪ ವಿಚಾರಗಳನ್ನು ತಿಳ್ಕೊಬೋದು ಅಂದರೆ ಅಂದರೆ ಈ ಸ್ಮಾರಕಗಳು ಹಾಗೆ ಶಾಸನಗಳು ಅಂದರೆ ಯಾವುದಾದ್ರೂ ಒಂದು ವಿಶೇಷ ದಿನ ಅಥವಾ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಅದರ ಗುರ್ತಿಗಾಗಿ ನೆಟ್ಟಿರುವಂತಹ ಕಂಬ ಆಗಿರ್ಬೋದು, ಸ್ತಂಭ ಅಥವಾ ಒಂದು ಕಟ್ಟಡ, ಇಂಥವನ್ನ ಗುರ್ತಿಗೆ ನೆಟ್ಟಿರುವಂಥದ್ದು ಒಟ್ಟಾರೆಯಾಗಿ ಅದನ್ನು ನಾವು ಸ್ಮಾರಕಗಳು ಅಂತ ಕರಿತೀವಿ. ಅಂದರೆ ಎಲ್ಲ ಸ್ಮಾರಕಗಳು ಪ್ರಮುಖವಾದರೂ ಕೆಲವೊಂದು ಪ್ರಾ ಕೆಲವೊಂದು ಸ್ಮಾರಕಗಳ ಬಗ್ಗೆ ಈ ಪುಸ್ತಕದಲ್ಲಿ ತಿಳಿಯಪಡಿಸಿದ್ದಾರೆ. ಅಂತಹ ಸ್ಮಾರಕ ಮತ್ತು ಶಾಸನಗಳನ್ನು ನಾವು ಕಾಪಾಡುವಂಥದ್ದು ಎಲ್ಲ ನಾಗರಿಕರ ಕರ್ತವ್ಯ. ಅಳಿದುಳಿದು ಹೋಗ್ತಾ ಇದ್ದೇವೆ ಎಲ್ಲೋ ಮಣ್ಣಲ್ಲಿ ಮುಚ್ಚಿ ಇಂದಿನ ದಿನಗಳಲ್ಲಿ ಯಾರೂ ಕೂಡ ಕಾಪಾಡದೇ ಇರೋಂಥ ಕಾಲಘಟ್ಟದಲ್ಲಿದೆ ಸ್ಮಾರಕಗಳನ್ನು. ಎಲ್ಲರೂ ಕೂಡ ನಾಗರಿಕರಾಗಿ ನಮ್ಮ ಊರಿನ ಸ್ಮಾರಕ ಮತ್ತು ಶಾಸನಗಳನ್ನು ರಕ್ಷಿಸಿಕೊಳ್ಳುವಂತಹ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ನಿಮ್ಮ ಊರಿನಲ್ಲಿದ್ದರೆ ಸ್ಮಾರಕಗಳನ್ನು ರಕ್ಷಿಸಿ, ಮುಂದಿನ ಪೀಳಿಗೆಯವರಿಗೆ ಅದನ್ನು ತಿಳಿಸಿ. ಈ ಎರಡು ಪುಸ್ತಕಗಳನ್ನು ನಿಮ್ಮೆಲ್ರಿಗೂ ಪರಿಚಯ ಮಾ ಮಾಡಿಕೊಟ್ಟಿದ್ದೀನಿ. I hope ಎರಡು ಪುಸ್ತಕಗಳಿಂದ ನಿಮಗೆ ಒಳ್ಳೆಯದಾಗುತ್ತೆ ಅನಿಸುತ್ತೆ. Thank you so much.